ಇದನ್ನೆಲ್ಲ ನಿಜವಾಗ್ಲೂ ಇವತ್ತಿನ ಕಾಲದಲ್ಲಿ ನೋಡೋಕೆ ಸಾಧ್ಯ ಇಲ್ಲ. ನೀವು ಈ ಕಲಾಗ್ರಾಮಕ್ಕೆ ಬಂದರೆ ಮಾತ್ರ ಅದನ್ನು ಕಣ್ ತುಂಬಿಕೊಳ್ಬೋದು, ಅದರ ಆನಂದವನ್ನು ಅನುಭವಿಸ್ಬೋದು. ಇದು ಒರಿಜಿನಲ್ ಕೋತಿ ಚರ್ಮದಿಂದ ಮಾಡ್ತಾರೆ.
ಒರಿಜಿನಲ್ ಕೋತಿ ಚರ್ಮ, ಹೌದು.
ಇಲ್ಲಿ ಗಿರಿಜನ ಲೋಕ ಅಂತ ಬೋರ್ಡ್ ಕಾಣಿಸ್ತಾ ಇದೆ. ಏನು ಟ್ರೈಬಲ್ ವಿಲೇಜ್ ಅಂತ. ಬಹಳ ಚೆನ್ನಾಗಿದೆ. ನೋಡೋಣ ಬನ್ನಿ ಒಳಗಡೆ ಏನಿದೆ ಅಂತ, ನಮಗೂ ಆಶ್ಚರ್ಯ. ವೀಕ್ಷಕರೇ, ಇನ್ನೊಂದು ಅಚ್ಚರಿ ತೋರಿಸ್ತೀನಿ ನಿಮಗೆ. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಒಂದು ಹಸು ಒಂದು ಕರು ಇದೆ. ಒಬ್ರು ಅಮ್ಮ ಹಾಲು ಕರೀತಿದ್ದಾರೆ. ನಾವು ಅವ್ರಿಗೆ ಕಾಫಿ ಬೇಕು ಅಂತ ಕೇಳಿದ್ವಿ. ಅವರು ಇರಪ್ಪ ಒಂದು ನಿಮಿಷ ಹಾಲು ಕರ್ಕೊಂಬಂದು ಕೊಡ್ತೀನಿ ಅಂದ್ಬಿಟ್ಟು ಹೋಗಿ ಕೂತಿದ್ದಾರೆ. ನೋಡೋಣ, 5-10 ನಿಮಿಷ ಆಗುತ್ತೆ ಅಂತ ಕಾಣುತ್ತೆ. ಹಾಲು ಕರ್ಕೊಂಬಂದು ನಮ್ಗೇನು ಕಾಫಿ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಅನ್ಕೊಂಬೇಡಿ, ಅದು ಕಂಪ್ಲೀಟ್ ಆಗಿ ಆಕೃತಿಯನ್ನ ಮಾಡಿಟ್ಟಿರುವಂಥದ್ದು. ಅದು ಅಷ್ಟು ನ್ಯಾಚುರಲ್ ಆಗಿ ಕಾಣಿಸ್ತಿದೆ ಅಂದ್ರೆ ನಿಜವಾಗ್ಲೂ ಅಲ್ಲಿ ಕುತ್ಕೊಂಡು ಹಾಲು ಕರೀತಿದ್ದಾರೆ ಅಂತಾನೆ ಅನಿಸ್ತಿದೆ. ಅಷ್ಟು ಅದ್ಭುತವಾಗಿದೆ. ನಿಜವಾಗ್ಲೂ ಮೆಚ್ಚಬೇಕು ಇದನ್ನ. ಯಾರು ಈ ಒಂದು ಕಲಾಗ್ರಾಮವನ್ನ ಸೃಷ್ಟಿ ಮಾಡಿದ್ರು ಅವ್ರು, ಮತ್ತೆ ಯಾರು ಮೇಂಟೈನ್ ಮಾಡ್ತಾ ಇದ್ದಾರೆ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಒಂದು ಮನೆಯನ್ನ ಮೇಂಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಕಲಾಗ್ರಾಮವನ್ನ ಅದು ಹೇಗಿದೆಯೋ ಹಾಗೆ ಮೇಂಟೈನ್ ಮಾಡುವಂಥದ್ದು ಬಹಳ ದೊಡ್ಡ ಚಾಲೆಂಜ್ ಅದು. ಅದನ್ನ ಮಾಡ್ಕೊಂಡ್ ಬಂದಿದ್ದಾರೆ, ಅವರಿಗೆ ಪ್ರಶಂಸೆಗಳನ್ನ ನಿಜವಾಗ್ಲೂ ಹೇಳಲೇಬೇಕು. ಹಾಗೆ ಇಲ್ಲಿ ನೋಡಿ, ದೊಡ್ಡ ರಾಗಿ ಕಲ್ಲು, ಅಂದ್ರೆ ಗಾಣದ ಒಂದು ವ್ಯವಸ್ಥೆ ಇದು. ಕೋಣವನ್ನ ಬಳಸಿ ಇಲ್ಲಿ ಗಾಣವನ್ನ ಹೊಡಿತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದ್ರೆ, ಇಂಥದ್ನೆಲ್ಲ ನಿಜವಾಗ್ಲೂ ಇವತ್ತಿನ ಕಾಲದಲ್ಲಿ ನೋಡೋಕೆ ಸಾಧ್ಯ ಇಲ್ಲ. ನೀವು ಈ ಕಲಾಗ್ರಾಮಕ್ಕೆ ಬಂದ್ರೆ ಮಾತ್ರ ಅದನ್ನ ಕಣ್ ತುಂಬಿಕೊಳ್ಬೋದು, ಅದರ ಆನಂದವನ್ನ ಅನುಭವಿಸ್ಬೋದು, ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅಷ್ಟು ಅದ್ಭುತವಾಗಿದೆ. ಅವರ ಉಡುಗೆ ತೊಡುಗೆ, ಮುಖ್ಯವಾಗಿ ಅವರ ಉಡುಗೆ ತೊಡುಗೆ ಎಲ್ಲವೂ ಹಾಗೇ ಇದೆ ನ್ಯಾಚುರಲ್ ಆಗಿ. ಕೈಯಲ್ಲೊಂದು ಬಾರ್ಕೋಲು, ತಲೆ ಮೇಲೆ ಟವಲ್ಲು, ಆ ಪಂಚೆಯನ್ನು ಕಟ್ಕೊಂಡಿರುವಂಥದ್ದು ಎಲ್ಲವೂ ಕಂಪ್ಲೀಟ್ ಆಗಿ ನೀವು ನೋಡ್ಬೋದು. ಅಷ್ಟು ಅದ್ಭುತವಾಗಿದೆ, ಅಷ್ಟು ನ್ಯಾಚುರಲ್ ಆಗಿ ಅದನ್ನು ಕಾಪಾಡ್ಕೊಂಡ್ ಬಂದಿದ್ದಾರೆ, ಉಳಿಸ್ಕೊಂಡು ಬಂದಿದ್ದಾರೆ, ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದ್ಭುತವಾಗಿದೆ. ಇಲ್ಲಿಗೆ ಬಂದರೆ ಒಮ್ಮೆ ರಾಮನಗರ ಭಾಗಕ್ಕೆ ಅಥವಾ ನೀವು ಮೈಸೂರಿಗೆ ಏನಾದರೂ ಹೋಗ್ತಾ ಇದ್ರೆ, ಬೆಂಗಳೂರು ಟು ಮೈಸೂರು ಆ ಭಾಗದಲ್ಲಿ ನಿಮಗೆ ಕಾಣಿಸುತ್ತೆ ರೈಟ್ ಸೈಡಲ್ಲಿ. ಒಮ್ಮೆ ಭೇಟಿ ಕೊಡಿ. ನಾವು ದಯವಿಟ್ಟು ಅಲ್ಲಿಗೆ ವಿಸಿಟ್ ಮಾಡಿ, ಕುಟುಂಬದ ಜೊತೆ ವಿಸಿಟ್ ಮಾಡಿ ಅಂತ ಹೇಳಕ್ ಬಯಸ್ತೇನೆ. ಇದು ಜಾನಪದ ಕಲಾಗ್ರಾಮ. ಇಲ್ಲಿ ಜಾನಪದ ನೃತ್ಯಗಳಿಲ್ಲ ಅಂದರೆ ಖಂಡಿತವಾಗ್ಲೂ ಒಪ್ಪಕ್ಕಾಗೋದಿಲ್ಲ. ಇಲ್ಲಿ ನೋಡ್ತಿರುವಂಥದ್ದು ಬೀಸು ಕಂಸಾಳೆ. ಈ ದೃಶ್ಯಗಳೇನು ಕಾಣಿಸ್ತಾ ಇದೆ ನಿಮಗೆ, ಇದು ಬೀಸು ಕಂಸಾಳೆಯ ದೃಶ್ಯ. ನಾಲ್ಕು ಜನ ಕಂಸಾಳೆಯನ್ನ ಆಡ್ತಿರುವಂಥದ್ದನ್ನ ನೋಡ್ಬೋದು. ಎಷ್ಟು ಅದ್ಭುತವಾಗಿ ಇದನ್ನ ನಿರ್ಮಿಸಿದ್ದಾರೆ, ಕಟ್ಕೊಟ್ಟಿದ್ದಾರೆ ಅಂದ್ರೆ ಬಹಳ ಅದ್ಭುತವಾಗಿದೆ, ಚೆನ್ನಾಗಿದೆ. ಆ ಕಲಾಕೃತಿಗಳಲ್ಲಿ ಒಂದು ನೈಜತೆ ಕಾಣಿಸ್ತಾ ಇದೆ ನಿಮಗೆ. ಅವರ ಒಂದು ವೇಷಭೂಷಣ ಎಲ್ಲವೂ ಕೂಡ, ಅವ್ರ ಕೈಯಲ್ಲಿರುವಂತಹ ಆ ಕಂಸಾಳೆಯ ಏನು ವಸ್ತುಗಳಿದಾವೆ ಅವೆಲ್ಲವೂ ಅಷ್ಟು ಅದ್ಭುತವಾಗಿದೆ, ನ್ಯಾಚುರಲ್ ಆಗಿದೆ, ಬಹಳ ಚೆನ್ನಾಗಿದೆ. ಬೀಸು ಕಂಸಾಳೆಯ ಒಂದು ದೃಶ್ಯವನ್ನ ನೀವು ಈ ವಿಡಿಯೋದಲ್ಲಿ ಈ ಒಂದು ಸಮಯದಲ್ಲಿ ನೋಡ್ಬೋದು.
ಹಾಗಡೆ ನಿಮಗೆ ಹಂಚಿನಿಂದ ಮೇಲ್ಛಾವಣಿಯನ್ನ ನಿರ್ಮಿಸಿರುವಂಥದ್ದು ಕಾಣ್ಬೋದು. ಯಾವುದೇ ರೀತಿಯ ಇವತ್ತಿನ ಕಾಲಘಟ್ಟದ ಬೇರೆ ಬೇರೆಯ ಆರ್ಟಿಫಿಷಿಯಲ್ ವಸ್ತುಗಳನ್ನು ಬಳಸಿಲ್ಲ. ಕಂಪ್ಲೀಟ್ ಆಗಿ ಮಣ್ಣಿನ ಒಂದು ಕಟ್ಟೆ ಹಾಗೆ ಕಲ್ಲು ಕಂಬದಲ್ಲಿ ನಿರ್ಮಿಸಿರುವಂಥದ್ದು ಬಹಳ ಅದ್ಭುತವಾಗಿದೆ. ಇಲ್ಲಿ ಅಷ್ಟು ತಣ್ಣಗಿದೆ. ಈ ಬೇಸಿಗೆಯ ಒಂದು ಬಿಸಿಲಿನಲ್ಲಿ ಬೆಂಗಳೂರಿನಲ್ಲಿ ಮಳೆನೇ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ ಕಲಾಗ್ರಾಮದ ಒಳಗಡೆ ಬಂದರೆ ನಿಮಗೆ ಬೇಸಿಗೆ ಇದೆ ಅಂತ ಅನಿಸ್ತಾ ಇಲ್ಲ. ಅಷ್ಟು ಅದ್ಭುತವಾಗಿದೆ. ಇಲ್ಲಿ ಯಾವುದೇ ರೀತಿಯ ಬಿಸಿಲಿಲ್ಲ ಮತ್ತು ಯಾವುದೇ ರೀತಿಯ ಒಂದು ತಾಪಮಾನದ ಇದು ಕಾಣಿಸಲ್ಲ ನಿಮಗೆ. ಅಷ್ಟು ಚೆನ್ನಾಗಿದೆ ಇಲ್ಲಿ. ಒಮ್ಮೆ ಭೇಟಿ ಕೊಡಿ. ಹಾಗೆ ಬೆಂಗಳೂರು ಕರಗದ ಬಗ್ಗೆ ಎಲ್ರಿಗೂ ಗೊತ್ತು. ಬೆಂಗಳೂರಿಗೆ ಸಾಕಷ್ಟು ಜನ ನೋಡಿದ್ದೀರ ಕರ್ಗವನ್ನು. ಆ ಕರಗದ ಒಂದು ದೃಶ್ಯವನ್ನು ನೀವು ಇಲ್ಲಿ ಕಾಣ್ಬೋದು. ಎಷ್ಟು ಅದ್ಭುತವಾಗಿದೆ ಅಂದರೆ ನಾವು ಹೇಳೋದಕ್ಕಿಂತ ನೀವೇ ನೋಡಿ ಆ ಒಂದು ಇದನ್ನು, ಕಲೆಯನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಅಂತ. ವೀಕ್ಷಕರೇ, ನಿಜಕ್ಕೂ ಅದ್ಭುತವಾದಂತಹ ಜಾಗ. ಇಲ್ಲೊಂದು ಪ್ರತಿಮೆ ಕಾಣಿಸುತ್ತೆ. ಹಿಂದ್ಗಡೆ ನಿಮಗೆ ಗ್ರಂಥಾಲಯ ಕಾಣಿಸ್ತಾ ಇದೆ, ಸಂಶೋಧನಾ ಕೇಂದ್ರ. ಇಲ್ಲೊಂದು ಪ್ರತಿಮೆ ಕಾಣಿಸುತ್ತೆ. ಇವರು ಪ್ರತಿ ಊರೂರಿಗೂ ಮನೆ ಮನೆಗೂ ಅವಾಗ ಅವಾಗ ವಿಸಿಟ್ ಮಾಡ್ತಾರೆ. ಅಂದ್ರೆ ಒಂದು ಜೋಳಿಗೆಯನ್ನ ಪಡೆಯುವ ಸಲುವಾಗಿ ಬರ್ತಾರೆ. ಕೆಳಗಡೆ ಹೆಸರನ್ನು ಹಾಕಿದ್ದಾರೆ, ಸುಡುಗಾಡು ಸಿದ್ಧರು ಅಂತ ಇದೆ ಹೆಸರು. ಜೋಳಿಗೆಯನ್ನ ಸಂಗ್ರಹ ಮಾಡೋದಕ್ಕೆ, ಅಕ್ಕಿ ಬೇಳೆಗಳನ್ನ ಸಂಗ್ರಹ ಮಾಡೋದಕ್ಕೆ ಪ್ರತಿ ಮನೆ ಮನೆಗೂ ಬರುವಂಥದ್ದು ಅವಾಗಿನ ಪ್ರತೀತಿ ಇತ್ತು. ಅದೇ ತರ ಆ ವ್ಯಕ್ತಿ ಹೀಗಿರ್ತಾರೆ ನೋಡೋದಕ್ಕೆ. ಹಿಂಬದಿಯಲ್ಲಿ ನಿಮಗೆ ಜೋಳಿಗೆ ಕಾಣಿಸ್ತಾ ಇದೆ. ಒಂದು ಕೋಲನ್ನ ಇಟ್ಕೊಂಡು, ಗಂಟೆಯನ್ನ ಇಟ್ಕೊಂಡು ಅದ್ರ ಜೊತೆ ಬರ್ತಾರೆ, ಹಾಡು ಹೇಳ್ಕೊಂಡು, ಹಾಡಿನ ಪದಗಳ ಮೂಲಕ ಅವರು ನಿಮ್ಮಲ್ಲಿ ಕೇಳ್ತಾರೆ ಜೋಳಿಗೆಯನ್ನ. ಹಾಗೆ ಕುರ್ಜು ರಥ, ತಿಪಟೂರು, ತುಮಕೂರು ಜಿಲ್ಲೆದಿದು. ನಂದಿಯ ಒಂದು ವಿಗ್ರಹ ಮೇಲ್ಗಡೆ ಕಾಣಿಸುತ್ತೆ. ಎಷ್ಟು ಅದ್ಭುತವಾಗಿದೆ. ಕಂಪ್ಲೀಟ್ ಆಗಿ ಮರದಿಂದ ತಯಾರು ಮಾಡಿರುವಂತಹ ರಥ. ಇವತ್ತಿನ ಒಂದು ದಿನಗಳಲ್ಲಿ ನೀವು ನೋಡೋದಕ್ಕೆ ಬಹಳ ಕಡಿಮೆ ಸಿಗುತ್ತೆ ನಿಮಗೆ. ಯಾಕಂದರೆ ಇವತ್ತಿನ ಡಿಸೈನ್ಗಳು ಬೇರೆ ಬೇರೆ ಥರದ್ದಿದ್ದಾವೆ, ಮಾಡಿಫೈಡ್ ಡಿಸೈನ್ಗಳನ್ನ ಮಾಡ್ತಾರೆ. ಆದರೆ ಇಲ್ಲಿ ನೀವು ಕಾಣ್ಬೋದು ಕಂಪ್ಲೀಟಾಗಿ ಕೈಯಿಂದ ಕೆತ್ತಿರುವಂಥದ್ದು. ಇವೆಲ್ಲ ಕಲೆಗಳು ಕೂಡ ಕೈಯಿಂದ ಕೆತ್ತನೆಯನ್ನು ಮಾಡಿರುವಂಥದ್ದು. ಕಂಪ್ಲೀಟಾಗಿ ಮರವನ್ನು ಬಳಸಿ ಮಾಡಿರುವಂಥದ್ದು ಬಹಳ ಅದ್ಭುತವಾಗಿದೆ. ಹಾಗೆ ಇಲ್ಲಿ ಒಳಗಡೆ ನೋಡ್ಬೋದು ನೀವು, ಈ ಬೇಲಿಯ ಒಳಗಡೆ ಗಾಡಿಗಳನ್ನು ಕಾಣಿಸ್ತಾ ಇದ್ದಾರೆ ನಿಮ್ಗೇನು ಸಾರೂಟ್ ಅಂತ ಹೇಳ್ತಾರೆ, ಅದು ಕುದುರೆಯ ಸಾರೂಟು. ಮತ್ತು ಒಳಗಡೆ ಅದ್ರ ಮೇಲ್ಛಾವಣಿ ನೋಡಿ ಗಮನಿಸಿ. ರಾಜರ ಕಾಲದಲ್ಲಿ ಒಂದಷ್ಟು ಜನ ಈ ದೊಡ್ಡ ದೊಡ್ಡ ವ್ಯಕ್ತಿಗಳು, ರಾಜರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಇದನ್ನು ಬಳಸ್ತಾ ಇದ್ರು ಹೋಗೋದಕ್ಕೆ. ಹೆಣ್ಣು ಮಕ್ಕಳನ್ನು, ರಾಣಿಯರನ್ನ ಕರ್ಕೊಂಡು ಹೋಗೋದಕ್ಕೆ ಇಂಥ ಒಂದು ವಾಹನವನ್ನು ಬಳಸ್ತಾ ಇದ್ರು. ಕುದುರೆಯ ಸಾರೋಟು ಎಷ್ಟು ಅದ್ಭುತವಾಗಿದೆ. ಬಹುಶಃ ನಾವು ನೋಡಿರಲಿಲ್ಲ, ಇಲ್ಲೇ ನೋಡ್ತಾ ಇರುವಂಥದ್ದು.
ಹಾಗೆ ರಾಗಿ ತೂರುವ ಯಂತ್ರ ನಿಮ್ಗೇನು ಕಾಣಿಸ್ತಾ ಇದೆ, ಆ ರಾಗಿಯ ಹೊಟ್ಟನ್ನೇನಿರುತ್ತೆ ಅದನ್ನು ತೂರುವಂತಹ ಯಂತ್ರ ಇದು. ನೋಡಿ, ಮರದಿಂದ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇಲ್ಲಿ ನೀವು ಕಾಣ್ತಿರುವಂಥದ್ದು ಹೂವಿನ ಪಲ್ಲಕ್ಕಿ. ಎಷ್ಟು ಅದ್ಭುತವಾಗಿದೆ ಅಂದರೆ ಇಷ್ಟು ದೊಡ್ಡ ಹೂವಿನ ಪಲ್ಲಕ್ಕಿಯನ್ನು ನಾವೆಲ್ಲೂ ನೋಡಿರಲಿಲ್ಲ. ದೇವಸ್ಥಾನಗಳಲ್ಲಿ ಆ ದೇವಿಯ ವಿಗ್ರಹವನ್ನು, ದೇವರ ವಿಗ್ರಹವನ್ನು ಪಲ್ಲಕ್ಕಿಯ ಮೇಲೆ ಇಟ್ಟು ಮೆರವಣಿಗೆ ಮಾಡುವಂಥದ್ದನ್ನ ನಾವು ಕಾಣ್ತೇವೆ. ಆದರೆ ಅದು ಇಷ್ಟು ದೊಡ್ಡದಿರೋದಿಲ್ಲ, ಸ್ವಲ್ಪ ಚಿಕ್ಕದಿರುತ್ತೆ. ನಾಲ್ಕು ಜನ ಅದನ್ನ ಹೊತ್ಕೊಂಡು ಮೆರವಣಿಗೆಯನ್ನು ಮಾಡ್ತಾರೆ. ಆದರೆ ಈ ಹೂವಿನ ಪಲ್ಲಕ್ಕಿಯನ್ನು ಬಹುಶಃ ಒಂದು 20-25 ಜನ ಬೇಕಂತ ಕಾಣುತ್ತೆ. ಅಷ್ಟು ದೊಡ್ಡದಿದೆ, ಅಷ್ಟು ಪ್ರಾಚೀನ ಕಾಲದ ಹೂವಿನ ಪಲ್ಲಕ್ಕಿ. ಆ ಮರಗಳ ಒಂದು ಕೆತ್ತನೆ ಡಿಸೈನನ್ನು ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ಅದು ಎಷ್ಟು ಹಳೆಯ ಒಂದು ಹೂವಿನ ಪಲ್ಲಕ್ಕಿ ಅಂತ. ಬಹಳ ಅದ್ಭುತವಾಗಿದೆ. ಇಂತಹ ವಸ್ತುಗಳನ್ನು ಸಂಗ್ರಹ ಮಾಡಿ ಇಟ್ಟಿದ್ದಾರಲ್ಲ, ಅವರಿಗೆ ನಿಜಕ್ಕೂ ಮೆಚ್ಚುಗೆಯನ್ನು ಸಲ್ಲಿಸಲೇಬೇಕು. ಯಾಕಂದರೆ ಇಂತಹ ಅದ್ಭುತ ವಸ್ತುಗಳು ಇವತ್ತಿನ ಕಾಲಘಟ್ಟದಲ್ಲಿ ಅಪರೂಪ, ಬಹಳನೇ ಅಪರೂಪ. ಕಲಾಗ್ರಾಮದಲ್ಲಿ ನೋಡಿ ಇದೆ ಇದು. ನೀವು ನೋಡೋದಾದರೆ ಕಲಾಗ್ರಾಮದಲ್ಲಿ ನೋಡೋದಕ್ಕೆ ಅವಕಾಶ ಇದೆ. ಇಲ್ಲಿ ಗಿರಿಜನ ಲೋಕ ಅಂತ ಬೋರ್ಡ್ ಕಾಣಿಸ್ತಾ ಇದೆ. ಏನು ಟ್ರೈಬಲ್ ವಿಲೇಜ್ ಅಂತ. ಬಹಳ ಚೆನ್ನಾಗಿದೆ. ನೋಡೋಣ ಬನ್ನಿ ಒಳಗಡೆ ಏನಿದೆ ಅಂತ. ನಮಗೂ ಆಶ್ಚರ್ಯ. ಇದನ್ನ ಇತ್ತೀಚೆಗೆ ಬಹುಶಃ ಶುರು ಮಾಡಿದ್ದಾರೆ. ನೀವು ಇಲ್ಲಿ ಕಾಣ್ಬೋದು, ಡೇಟ್ ಬಂದು 2023ನೇ ಮಾರ್ಚ್ ತಿಂಗಳಲ್ಲಿ ಇದನ್ನ ಒಂದು ಏನು ಲೋಕಾರ್ಪಣೆ ಮಾಡಿದ್ದಾರೆ. ಹೇಗಿದೆ ನೋಡೋಣ ಬನ್ನಿ. ಗಿರಿಜನ ಲೋಕ ಒಳಗಡೆ ಏನೇನು ಅಚ್ಚರಿಗಳಿದ್ದಾವೆ, ಯಾವ್ಯಾವ ಥರ ಇದೆ ಎಂಬುದನ್ನು ನೋಡೋಣ ಬನ್ನಿ. ಗಿರಿಜನ ಅಂದರೆ ಕಾಡಿನಲ್ಲಿ ವಾಸಿಸುವಂಥವರು, ಟ್ರೈಬಲ್ಸ್ ಏನಿರ್ತಾರೆ ಅವರು, ಮತ್ತು ಕಾಡು ಜನರು ಅಂತ ಹೇಳ್ಬೋದು. ಬೋರ್ಡ್ನಲ್ಲಿ ನಿಮ್ಗೇನು ಕಾಣಿಸ್ತಾ ಇದೆ ಅವ್ರ ಬಗ್ಗೆ ಮಾಹಿತಿ, ಅದು ಹೇಗಿದೆ ಆ ಲೋಕ, ಒಮ್ಮೆ ನೋಡೋಣ. ನಾವು ಕೂಡ ಅದನ್ನು ನೋಡಿಲ್ಲ, ಇಲ್ಲಿವರೆಗೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಅಲ್ಲಿ ನಿಮಗೆ ಕಾಣ್ತಿರುವಂತಹ ದೃಶ್ಯ, ಗಿರಿಜನರು ಮನೆಯ ಎದುರುಗಡೆ ಸೌದೆಯ ಮೂಲಕ ಚಳಿಯನ್ನು ಕಾಯಿಸಿಕೊಳ್ತಿರುವಂತಹ ದೃಶ್ಯ. ಪಕ್ಕದಲ್ಲಿ ಪ್ರಾಣಿ ಕೂಡ ಇದೆ, ನಾಯಿ ಕೂಡ ಇದೆ ಅವ್ರ ಜೊತೆಗೆ. ನೋಡಿ ಎಷ್ಟು ನ್ಯಾಚುರಲ್ ಆಗಿ ಅದನ್ನೆಲ್ಲ ನಿರ್ಮಿಸಿದ್ದಾರೆ ಅಂತ. ಹೌದು, ಅದು ಬೇಟೆ ನಾಯಿ. ಇದು ಗಿರಿಜನರು ವಾಸಿಸುವಂತಹ ಮನೆಗಳು ಕಂಪ್ಲೀಟ್ ಆಗಿ ಬಿದಿರಿನಿಂದ ತಯಾರಿಸಿರ್ತಾರೆ. ಬನ್ನಿ, ಈ ಒಂದು ಗಿರಿಜನರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಸರ್, ನಿಮ್ಮ ಹೆಸರು?
ಸರ್, ಅಪ್ಪಾಜಿ. ಗಿರಿಜನ ಲೋಕ ಅಂದ್ಬಿಟ್ಟು ಜಾನಪದ ಲೋಕದ ಸಂಸ್ಥಾಪಕರು ಎಚ್.ಎಲ್. ನಾಗೇಗೌಡ್ರು ಅಂತ ಅಧ್ಯಕ್ಷರು ಅವರೇ. ಇದನ್ನು ಗಿರಿಜನ ಲೋಕ ಅಂದರೆ ಟ್ರೈಬಲ್ ಜನ ಸರ್, ಬುಡಕಟ್ಟು ಮನೆ ಅಂತ, ಆಡಿ ಮನೆ ಅಂತ ಎತ್ತರ ಮಾಡಿ ಮನೆ ಕಟ್ಕೋತಾರೆ. ಅವರು ಬೆಳಿಗ್ಗೆ ಹೊತ್ತು ಬೆಂಕಿ ಕೈಗೆ ಬೇಟೆ ಮಾಡ್ಕೊ ಹೋಗ್ತಾರೆ. ಅದು ಬಳ್ಳು ನಾಯಿ ಅಂತ. ಕಾಡಲ್ಲೋಗಿ ಜಿಂಕೆ ಬೇಟೆ ಮಾಡ್ಕೊ ಬರ್ತದೆ, ಇಟ್ಕೊಂಬಂದು ಕೊಟ್ಟರೆ ಅರ್ಧ ಭಾಗ ನಾಯಿಗೆ ಹಾಕ್ತಾರೆ, ಅರ್ಧ ಭಾಗ ಅವ್ರು ತಗೋತಾರೆ ಸರ್. ಈ ಗಿರಿಜನ ಲೋಕ ಅಂತ ಅಂದ್ಬಿಟ್ಟು ಆಡಿ ಮನೆ ಅಂತ ಎತ್ತರ ಮಾಡಿ ಮನೆ ಕಟ್ಕೋತಾರೆ. ಮನೆ ರೋಡ್ ನೋಡಬೇಕು, ರೋಡು ಮನೆ ನೋಡಬಾರ್ದು, ಅದಕ್ಕೆ ಹೈಟ್ ಮಾಡಿ ಮನೆ ಕಟ್ಕೋತಾರೆ ಸರ್. ಇದು ಮೈಸೂರು, ಚಾಮರಾಜನಗರ, ಬಿಳಿರಂಗ ಬೆಟ್ಟ ಇದೇ ಥರ ಆಡಿ ಮನೆ ಅಂತ ಎತ್ತರ ಮಾಡಿ ಮನೆ ಕಟ್ಟಿದ್ದಾರೆ. ಇವರು ಆನೆಯನ್ನು ಪಳಗಿಸ್ಕೊಂಡು ಆನೆ ಮೌತ್ರೇ ಜೇನು ಕುರುಬರು ಅಂತಾರೆ ಸರ್. ಮೌತರು ಆನೆ ಮೌತ್ರನೇ ಜೇನು ಕುರುಬರು ಅಂತಾರೆ. ಆನೆ ಜೊತೆಯಲ್ಲೇ ಪಳಗಿರ್ತಾರೆ. ಮೈಸೂರು ದಸರಕ್ಕೂ ಸುಧಾ ಅವರೇ ಕರ್ಕೊಂಡು ಹೋಗ್ತಾರೆ. ಆ ಸೊಂಡ್ಲ ಮೇಲೆ ಕೂತ್ಕೊತಾರೆ, ತಗೊಂಡು ಮರದ ಮೇಲೆ ಬಿಡ್ತದೆ, ಅಲ್ಲಿ ಹೊಗೆ ಹಾಕೊಂಡು ಜೇನುತುಪ್ಪ ಎಲ್ಲ ಬಿಡ್ತಾರೆ ಸರ್.
ಹಾಗೆ ಮನೆಗಳ ಬಗ್ಗೆ
ಸರ್, ಒರಿಜಿನಲ್ಲು ಬಿದಿರುಗಳನ್ನೇ ಹಾಕೊಂಡು ರೆಡಿ ಮಾಡ್ಕೊತಾರೆ. ನಾವೆಲ್ಲ ಸಿಮೆಂಟಲ್ಲೇ ಮಾಡಿ ತೋರ್ಸಿದೀವಿ ಸರ್. ಆ ಫಾರೆಸ್ಟಲ್ಲೇ ಮರಗಳ ಸುದ್ದ ಕಡ್ಕೊಬಂದು ಹಾಕತ್ತೀರ ಆಗಿಂದೆ. ಹಣ್ಣುಗಳನ್ನು ತಂದು ಜೀವನ ಮಾಡ್ತಾ ಇರೋ ಆಗಿಂದೆ. ಗೆಡ್ಡೆ ಗೆಣಸನ್ನ ಕಡ್ಕೊಬಂದು ಆಗೆಲ್ಲ ಫಾರೆಸ್ಟಲ್ಲಿ ಆಗ ಎಷ್ಟು ಬೇಕಷ್ಟು ಫಾರೆಸ್ಟಲ್ಲಿ ಮರಗಳು ಸುಧಾ ಕಡಿಬೋದಾಯ್ತು. ಈಗ ಮರನೂ ಕಡಿಯುವಂಗಿಲ್ಲ, ಮತ್ತೆ ಬೇಟೆನೂ ಮಾಡುವಂಗಿಲ್ಲ. ಆ ಪಕ್ಷಿಗಳೆಲ್ಲ ಹೊಡೆದು ಜೀವನ ಮಾಡೋದು ಆಗಿಲ್ಲ, ಪಕ್ಷಿಯನ್ನು ಬೇಟೆ ಮಾಡೋದು. ಆ ಕಾಡಿನಲ್ಲಿ ಈಗ ಗೆಡ್ಡೆ ಗೆಣಸು ಮತ್ತು ಹಣ್ಣುಗಳನ್ನು ಪದಾರ್ಥ ಏನು ಕಾಡಲ್ಲಿ ಸಿಗ್ತವೆ ಹಣ್ಣುಗಳನ್ನು ತಂದು ಜೀವನ ಮಾಡ್ಕೊಂಡು ಕಾಡಲ್ಲಿ ಜೀವನ ಮಾಡ್ತಾಯಿದ್ರು. ಇವರು ಬೇಟೆ ಮಾಡ್ಕೋಗ್ತಾರೆ ಸರ್. ಇದೆಲ್ಲ ಒರಿಜಿನಲ್ ಬಿದಿರುಗಳನ್ನೇ ಹಾಕೊಂಡು ರೆಡಿ ಮಾಡ್ಕೋತಾರೆ. ನಾವೆಲ್ಲ ಸಿಮೆಂಟಲ್ಲೇ ಮಾಡಿದ್ವಿ ಇದೆಲ್ಲ. ಆ ಫಾರೆಸ್ಟಲ್ಲಿ ಸುತ್ತ ಮರಗಳ ಕೊಡ್ಕೊಂಬಂದು ಆ ಕಡೆ ಈ ಕಡೆ ಸೈಡಲ್ಲಿ ಮರಗಳ ಸುತ್ತ ತಂದು ಹಾಕತ್ತೀವರು ಸರ್ ಆಗಿಂದ. ಸರ್, ಈಗೇನಿಲ್ಲ, ಈಗ ಅವರು ಬೇರೆ ಬೇರೆ ಕೆಲಸಗಳಿದೆಲ್ಲ ಕೆಲ್ಸಕ್ಕೆ ಹೋಗ್ತಾವ್ರೆ ಸರ್. ಬೇಟೆನೂ ಮಾಡೋಂಗಿಲ್ಲ, ಮರನೂ ಕಡಿಮಂಗಿಲ್ಲ.
ಅಂದ್ರೆ ಇವಾಗ ಅವರು ವಸತಿ ಮತ್ತೆ ಅವರು ಇರೋದೆಲ್ಲ ಎಲ್ಲಿ, ಯಾವ ಜಾಗ?
ಸರ್, ಮೈಸೂರು, ಚಾಮರಾಜನಗರ, ಬಿಳಿರಂಗ ಬೆಟ್ಟ, ಬನ್ನೂರ್ಘಟ್ಟ, ಅದೇ ಬೇರೆ ಬೇರೆ ಕೆಲಸ ಉದ್ಯೋಗಕ್ಕೆ ಹೋಗ್ತಾವ್ರೆ ಸರ್.
ಉದ್ಯೋಗ.
ಈಗ ಕೆಲಸ ಬಿಟ್ಬಿಟ್ರೆ ಈಗೆಲ್ಲ ಬೇಟೆ ಮಾಡೋದಿಲ್ಲ, ಜೇನುತುಪ್ಪನೂ ಇಲ್ಲ, ಮತ್ತೆ ಫಾರೆಸ್ಟಲ್ಲಿ ಮರನೂ ಸುಧಾ ಕಡಿತಾ ಇಲ್ಲ ಸರ್. ಎಲ್ಲ ಗೆಣಸಿನ ಗಿಡ ಆಗೆಲ್ಲ ಎತ್ತಿನ ಗಾಡೀಲಿ ಗೆಣಸು ತುಂಬ್ಕೊಬತ್ತೀರೋ, ಒಂದು ಬುಟ್ಟಿ ತುಂಬ ಭತ್ತ ಕೊಟ್ಟರೆ ಒಂದು ಬುಟ್ಟಿ ತುಂಬ ಗೆಣಸು ಕೊಡೋರು. ಇದೇನೇ ಗೆಣಸು ಮಾತ್ರ ಒಂದು ಐದಾರು ಕೊಟ್ಟಿದೆಯಲ್ಲ, ಭತ್ತ ಮಾತ್ರ ಬುಟ್ಟಿ ತುಂಬ ಕೊಂಡಂದ್ರೆ ಭತ್ತ ಹಿಡ್ಕತ್ತದೆ, ಗೆಣಸು ಹಿಡಿಯಲ್ಲ ಬುಟ್ಟಿ. ಆಗೆಲ್ಲ ಗೆಣಸು ತಗೊಬಂದು ಮಾರಾಟ ಮಾಡಿ ಜೀವನ ಮಾಡ್ತಾರೆ ಸರ್. ಇದು ಗೊಂಡ್ರ ಮನೆ ಅಂತ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕು ಸಮುದ್ರದ ತೀರದ ಬೆಟ್ಟ ಮಧ್ಯ ಸೆಂಟ್ರಲ್ಲಿ ಅಡಿಕೆ ತೋಟ, ಬಾಳೆ ತೋಟ ಹಾಕತ್ತಾರೆ ಸರ್. ಕೃಷಿ ವ್ಯವಸಾಯ. ಫಸ್ಟ್ ಅವರು ತುಳಸಿ ಗಡ್ಡೆಗೆ ಪೂಜೆ, ತುಳಸಿ ಗಡ್ಡೆಗೆ ಪೂಜೆ ಮಾಡಿ ತಾರಸಿ ಗುಡಿಸೆ ಎಲ್ಲ ಅಡುಗೆ ಮಾಡಿ ಹೊರಗಡೆ ಖಾರ ಹರಿದು ಪಾಪ ಮನ್ಸ್ಕೊಂಡಿರೋದು, ರಾಗಿ ಬೀಸೋದು. ಗಂಡು ಮಕ್ಳು ಡಕ್ಕೆ ಕುಣಿತಾರೆ, ಹೆಣ್ಮಕ್ಳು ರಾಗಿ ಬೀಸ್ತಾರೆ ಸರ್. ಆ ಮನೆ ಮುಂದೆ ಕಣ ಇರ್ತದೆ, ಮೇಳಿ ಅಂತ ಅಂದ್ಬಿಟ್ಟು. ಅವರು ಒಂದು 15 ವರ್ಷದಿಂದ ಭತ್ತನ ಸುತ್ತ ಬೆಳೀತಾ ಇದ್ರು. ಅಡಿಕೆ ಮತ್ತು ಬಾಳೆ ತೋಟ, ಆಮೇಲೆ ಭತ್ತ ಎಲ್ಲ ಬೆಟ್ಟದ ನೀರು ಬರ್ತಾ ಇರೋದಲ್ಲ, ಆಗ ಭತ್ತ ಸುತ್ತ ಬೆಳೀತಾ ಇದ್ರು ಸರ್. ಮೇಳಿ ಅಂತ ಇದು ಕಡ ಮಾಡ್ಕೊಂಡಿರ್ತಾರೆ. ಇದು ಒರಿಜಿನಲ್ ಕೋತಿ ಚರ್ಮ ಹಾಕೊಂಡು ಬೆಳೀತಾರೆ ಸರ್. ನಾವೆಲ್ಲ ಸಿಮೆಂಟಲ್ಲೇ ಮಾಡಿ ತೋರಿಸಿದ್ವಿ.
ಓ, ಇದು ಒರಿಜಿನಲ್
ಒರಿಜಿನಲ್ ಕೋತಿ ಚರ್ಮ, ಹೌದು. ಇದು ಕಂಬದ ತೊಟ್ಟಿ ಮನೆ, 4 ಕಂಬದ ತೊಟ್ಟಿ ಮನೆ.
ಇಲ್ಲಿ ಎದುರುಗಡೆ ಕಾಣ್ತಾ
ಕಂಬದ ತೊಟ್ಟಿ ಮನೆ 1 2 3 4 ಇದೆಯಲ್ಲ, ಕಂಬದ ತೊಟ್ಟಿ ಮನೆ. ಅಂದ್ರೆ ಅವರು ಮರಗಳ ಕಡ್ಕೊಂಬಂದು ಹಾಕದಿರು ಫಾರೆಸ್ಟಲ್ಲಿ. ಇದು ಸಿಮೆಂಟಲ್ಲೇ ಮಾಡಿ ತೋರಿಸಿದೀವಿ ಸರ್ ಯಾವ ಥರ ಅಂತ. ಇಲ್ಲಿ ಅತ್ತೆ ಮನೆಗಿರ್ತಾರೆ, ಸೊಸೈದಿರು ರಾಗಿ ಬೀಸ್ತಾ ಇರ್ತಾರೆ, ಮೊಮ್ಮಗನ ಮನ್ಸ್ಕೊಂಡ್ ಮನೆಗಿರ್ತಾರೆ, ಸೊಸೈದಿರು ರಾಗಿ ಬೀಸ್ತಾರೆ. ಈಗ ಸೊಸೈದಿರು ಮನೆ ಕೊಳ್ಳೋದು, ಅತ್ತೆ ರಾಗಿ ಬೀಸೋದು, ಅಂದ್ರೆ ಉಲ್ಟಾ ಆಗ್ಬಿಟ್ಟಿದೆ ಈಗೆಲ್ಲ. ಅಂದ್ರೆ ಇದು ಕಂಬದ ತೊಟ್ಟಿ ಮನೆ. ಹಾಗೆಲ್ಲ ಒಟ್ಟಿಗೆ ಫ್ಯಾಮಿಲಿ ಇರ್ತಾರೆ, ಜಾಯಿಂಟ್ ಫ್ಯಾಮಿಲಿ, ಒಟ್ಟಿಗೆ ಕುಟುಂಬ. ಹಾಗೆಲ್ಲ ಎತ್ತಿನ ಗಾಡಿ ಒಂದು ಜೊತೆ ಎತ್ತು ಈ ಥರ ಒಂದು ಲಾಟಿನ್ ಇದ್ದರೆ ಅವರೇ ಶ್ರೀಮಂತರು ಆಗಿಂದೆ. ಎತ್ತಿನ ಗಾಡಿ ಎತ್ಕೊಳ್ಳೋ ಒಂದು ಲಾಟಿನ್ ಇದ್ದರೆ ಅವರೇ ಶ್ರೀಮಂತರು, ರಿಚ್ ಫ್ಯಾಮಿಲಿ ಸರ್. ಹೊರಗಡೆ ಎಲ್ಲ ಸ್ನಾನ ಮನೆ ಎಲ್ಲ ಹೊರಗಡೆ ಇರ್ತದೆ. ಹಳ್ಳ ಬರ್ತದೆ, ಹಳ್ಳದಿಂದ ನೀರು ಹೊತ್ಕೊಂಡ್ಬಂದು ಬಾಬಾಗೆ ಸ್ನಾನ ಮಾಡಿಸ್ತಾ ಇರ್ತಾರೆ.
ಹಳ್ಳ ಹಳ್ಳದಿಂದ ಅಂದರೆ ಬಾವಿ ಮತ್ತು ಹಳ್ಳ. ಹಾಗೆಲ್ಲ ಈ ಕವಲಿ ಇರಲಿಲ್ಲ. ನೀರು ತಂದು ಪಾಪಗೆಲ್ಲ ಸ್ನಾನ ಮಾಡಿಸ್ತಾ ಇರ್ತಾರೆ. ಮನೆ ಮುಂದೆ ಕೋಳಿ ಸಾಕಿರ್ತಾರೆ. ಅತ್ತೆದಿರು ಅಳಿದಿರು ಬಂದರೆ ಇರ್ಮಗ ಒಂದು ಕೋಳಿ ಕುಯ್ಯುವ ಅಂತಾರೆ. ಅಂದರೆ ಮಗ ಅಂತ ಮಾತಾಡ್ತಿದ್ರು ಅಳಿನ.
ಹ್ಮ್.
ಒಂದು ಪ್ರೀತಿ ವಿಶ್ವಾಸ ಬಾಂಧವ್ಯ.
ಹ್ಮ್.
ಊಟ ಮಾಡಿ ಜೀವನ ಮಾಡೋದು. ಮಲೆನಾಡು, ಮಡಿಕೇರಿ, ಕೊಡಗು ಆ ಕಡೆ ಎಲ್ಲ ಕಂಡು ಬರ್ತಾರೆ. ಅಲ್ಲಿ ಎಂಡೆ ತಗೊಬರ್ತಾ ಇರ್ತಾರೆ. ಹಾಲು ಎಣ್ಣೆ ಎಣ್ಣೆಕಲ್ಲು ಆಟ ಆಡೋದು, ರಾಗಿ ಬೀಸ್ತಾ ಇರ್ತಾರೆ. ಅದು ಹಾಲಕ್ಕಿಯರ ಮನೆ. ಗೋಕರ್ಣ, ಕಾರವಾರ, ಕುಮಟ, ಸುಕ್ರಿ ಬೊಮ್ಮೇಗೌಡ ಇದೆಲ್ಲ ಅವ್ರ ಮನೆ. ಮದುವೆಗೆ ಮುಂಚೆಗೆ 1 ಕೆಜಿ ಮಣಿ ಹಾಕೊಂಡಿರ್ತಾರೆ. ಮದುವೆ ಆದ್ಮೇಲೆ 3-3 ಕೆಜಿ ಕರಿ ಮಣಿ ಹಾಕೊಂಡು ಮಲ್ರಾಯ್ ಕರೀತಾರೆ. ಉಯ್ಯ ಉಯ್ಯ ಮಲ್ರಯ್ಯ, ಅವನ ಕಡೆ ನೀರಿಲ್ಲ, ಉಯ್ಯಪ್ಪ ಮಾಡತ್ತೆ ಹಾಡು ಹೇಳಿದ್ರೆ ಮಳೆ ಬರ್ತಾ ಇತ್ತು. ಅವ್ರಿಗೆ 2002ರಲ್ಲಿ ಪದ್ಮಶ್ರೀ ಅವಾರ್ಡ್ ಬಂದಿದೆ. 96ರಲ್ಲಿ ರಾಷ್ಟ್ರ ಪ್ರಶಸ್ತಿ ಅವಾರ್ಡ್ ಎಲ್ಲ ಬಂದಿದೆ. ಅವರು ಗೋಕರ್ಣ, ಕಾರವಾರ, ಕುಮಟ, ಸುಕ್ರಿಂ ಬೊಮ್ಮೇಗೌಡ ಅವ್ರ ಮನೆ ಸರ್. ಅವರು ಸೌದೆ ವ್ಯಾಪಾರ ಮಾಡ್ತಾರೆ, ಮೀನು ವ್ಯಾಪಾರ ಮಾಡ್ತಾರೆ. ಅವರು ಮದುವೆಗೆ ಮುಂಚೆಗೆ 1 ಕೆಜಿ ಮಣಿ, ಮದುವೆ ಆದಮೇಲೆ 3-3 ಕೆಜಿ ಕರಿ ಮಣಿ ಹಾಕೊಂಡು ಕುಣಿತ ಮಾಡೋದು. ಇದು ಗೌಳಿಗರ ಮನೆ, ಅಂಚಿನ ಮನೆ. ಅದು ಗೋವಾ, ಮಹಾರಾಷ್ಟ್ರ ವಲಸೆ ಬಂದರು. ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ ಇದ್ದಾರೆ. ಎಮ್ಮೆಗಳು ಸಾಕೊಂಡು ಮೊಸರು, ಮಜ್ಜಿಗೆ, ಬೆಣ್ಣೆಯನ್ನು ಮಾರಾಟ ಮಾಡಿ ಜೀವನ ಮಾಡೋದು. ಅಲ್ಲಿ ಎಮ್ಮೆ ಮೇಯಿಸ್ತಾ ಇರ್ತಾರೆ, ಎಮ್ಮೆ ಹಾಲು ಕರಿತಾ ಇರ್ತಾರೆ, ಮೊಸರು ಕಡಿಯೋದು, ಕೂಸುಮರಿ ಮಾಡೋದು, ಪಾತ್ರೆ ಬೆಳಗೋದು. ಹಳ್ಳಿಯ ಸಂಸ್ಕೃತಿ ಯಾವ ಥರ ಇತ್ತು ಅಂತ ಅದನ್ನು ತೋರಿಸಿದ್ದು. ಈ ಬುಡಕಟ್ಟು ಮನೆಯೆಲ್ಲ ಒಂದು ವರ್ಷ ಆಯಿತು ಸರ್. ಹಾಗೆ ಕೆಳಗಡೆ ಬಿಲ್ಡಿಂಗ್ 30 ವರ್ಷ ಆಯಿತು ಓಪನ್ ಆಗಿ. ಜಾನಪದ ಲೋಕ ಓಪನ್ ಆಗಿ 30 ವರ್ಷ ಆಯಿತು. 94ರಲ್ಲಿ ಉದ್ಘಾಟನೆ ಆಯಿತು ಸರ್.
ನೀವು ಒಟ್ಟು ಎಷ್ಟು ವರ್ಷದಿಂದ ಇಲ್ಲಿ?
ನಾವು 30 ವರ್ಷದಿಂದ ಇದ್ದೀವಿ ಸರ್. 94ರಿಂದ ಇದ್ದೀವಿ. ಹೌದು ಎಲ್ಲ ಇದೆ ಸರ್.
94ರಿಂದ ಇಲ್ಲೇ ಇದ್ದೀರಾ? ಅಂದ್ರೆ ಇದ್ರ ಎಲ್ಲ ಹಂತ ಹಂತದ ಎಲ್ಲ ಕೆಲಸ.
ಹಂತದಲ್ಲಿ ನಾಗೇಗೌಡರ ಜೊತೆಲೆ ಹಳ್ಳಹಳ್ಳಿಗೆಲ್ಲ ಕರ್ಕೊಂಡು ಹೋಗೋರು ಅವರು. ಬುಡಕಟ್ಟು ಜನಾಂಗ ಹೆಂಗೆ ಹೆಂಗೆ ಯಾವ ಥರ ವಾಸ ಮಾಡ್ತಾರೆ, ಹಾಗೆ ಹೆಂಗೆ ಎಲ್ಲ ಸ್ವಲ್ಪ ಗೊತ್ತಿದೆ ಸರ್ ಎಲ್ಲ. ಹ್ಞೂ.
ಒಟ್ಟು ಇಲ್ಲಿ ಎಷ್ಟು ಪ್ರಕಾರದ ಮನೆಗಳು?
ಸರ್, 5 ಮನೆಗಳಿದೆ.
ಹಾ.
ಗಿರಿಜನ ಲೋಕ ಅಂತ ಅಂದ್ಬಿಟ್ಟು ಮೊದಲನೇ ಬಿಲ್ಡಿಂಗು ಜೇನು ಕುರುಬರ ಮನೆ ಅಂತ.
ಹ್ಮ್. ಹ್ಮ್.
ಜೇನು ಕುರುಬ ಅಂದರೆ ಮೈಸೂರು, ಚಾಮರಾಜನಗರ, ಬಿಳಿರಂಗ ಬೆಟ್ಟ.
ಹ್ಮ್.
ಅದೇ ಥರ ಹಾಡಿ ಮನೆ ಅಂತ ಎತ್ತರ ಮಾಡೋ ಮನೆ ಕಟ್ಕೋತಾರೆ, ಹೈಟ್ ಮಾಡಿ.
ಹ್ಮ್. ಹ್ಮ್.
ಮನೆ ರೋಡ್ ನೋಡಬೇಕು, ರೋಡು ಮನೆ ನೋಡಬಾರ್ದು, ಹೈಟ್ ಮಾಡಿ ಮನೆ ಕಟ್ಕೋತಾರೆ. ಅವರು ಬೇಟೆ ಮಾಡೋದು ಮತ್ತು ಜೇನುತುಪ್ಪ ಎಲ್ಲ ಬಿಚ್ಚೋದು ಸರ್.
ಹ್ಮ್.
ಎರಡನೇ ಮನೆ ಗೊಂಡ್ರ ಮನೆ ಅಂತ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕು ಸಮುದ್ರದ ತೀರದ ಬೆಟ್ಟ ಮಧ್ಯ ಸೆಂಟ್ರಲ್ಲಿ ಅಡಿಕೆ ತೋಟ, ಬಾಳೆ ತೋಟ, ಕೃಷಿ ವ್ಯವಸಾಯ ಅವರು.
ಹ್ಮ್.
ಮೂರನೇ ಮನೆ ಕುಡಿಯರ್ ಮನೆ ಅಂತ ಎಂಡ ಬಿಚ್ಚಿ, ಈಚಲ ಎಂಡ ಮತ್ತು ತೆಂಗಿನ ಎಂಡ ಬರ್ತದೆ. ಸೂರ್ಯ ಹುಡುಕು ಮೊದಲೇ ಎಂಡ ಬಿಚ್ಚಿ ಮಾರಾಟ ಮಾಡಿ ಜೀವನ ಮಾಡ್ತಾರೆ.
ಹ್ಮ್.
ಮಲೆನಾಡು, ಮಡಿಕೇರಿ, ಕೊಡಗು ಆ ಕಡೆ ಎಲ್ಲ ಕಂಡು ಬರ್ತದೆ.
ಹ್ಮ್.
ನಾಲ್ಕನೇ ಮನೆ ಹಾಲಕ್ಕಿಯರ್ ಮನೆ ಅಂತ ಗೋಕರ್ಣ, ಕಾರವಾರ, ಕುಮಟ, ಸುಕ್ರಿಂ ಬೊಮ್ಮೇಗೌಡ ಇದೆಲ್ಲ ಅವ್ರ ಮನೆ.
ಹ್ಮ್. ಹ್ಮ್.
ಅವ್ರು ಮದುವೆಗೆ ಮುಂಚೆಗೆ 1 ಕೆಜಿ ಮಣಿ ಹಾಕೊಂಡಿರ್ತಾರೆ. ಮದುವೆ ಆದಮೇಲೆ 3-3 ಕೆಜಿ ಕರಿ ಮಣಿ ಹಾಕೊಂಡು ಮಲ್ರೆ ಹಿಂಗೆ ಕರೀದು.
ಹ್ಮ್.
ಅಂದರೆ ಒಯ್ಯ ಒಯ್ಯ ಮಡೆಯ ಹಿಂಗೆ ಕಡೆ ನೀರಿಲ್ಲ, ಒಯ್ಯಪ್ಪ ಮಾಡುತ್ತೆ ಹಾಡು ಹೇಳಿದ್ರೆ ಮಳೆ ಬರ್ತಾಯಿತ್ತು.
ಹ್ಮ್.
ಆ ಯವನ್ಗೆ ರಾಷ್ಟ್ರ ಪ್ರಶಸ್ತಿ ಅವಾರ್ಡ್ ಎಲ್ಲ ಕೊಟ್ಟಿದ್ದಾರೆ 2002ರಲ್ಲಿ.
ಹ್ಮ್.
96ರಲ್ಲಿ ರಾಜ್ಯ ಪ್ರಶಸ್ತಿ ಅವಾರ್ಡ್ ಎಲ್ಲ ಬಂದಿದೆ.
ಹ್ಮ್.
ಐದನೇ ಮನೆ ಗೌಳಿಗರ ಮನೆ. ಅದು ಗೋವಾ, ಮಹಾರಾಷ್ಟ್ರ ವಲಸೆ ಬಂದವರು.
ಹ್ಮ್.
ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ ಇದ್ದಾರೆ.
ಹ್ಮ್.
ಎಮ್ಮೆಗಳು ಸಾಕೊಂಡು ಮೊಸರು, ಮಜ್ಜಿಗೆ, ಬೆಣ್ಣೆಯನ್ನು ಮಾರಾಟ ಮಾಡಿ ಜೀವನ ಮಾಡೋದು.
ಹ್ಮ್.
ಅಲ್ಲಿ ಎಮ್ಮೆ ಮೇಯಿಸ್ತಾ ಇರ್ತಾರೆ, ಎಮ್ಮೆ ಹಾಲು ಕರಿತಾ ಇರ್ತಾರೆ, ಮೊಸರು ಕಡಿಯೋದು, ಕೂಸುಮಾರಿ ಮಾಡೋದು, ಪಾತ್ರೆ ಬೆಳಗೋದು ಸರ್.
ಹ್ಮ್.
5 ಮನೆ ಸರ್.
5 ಮನೆ ಇದೆ.
ಗಿರಿಜನ ಲೋಕ.
ಗಿರಿಜನ ಲೋಕದಲ್ಲಿ 5 ಮನೆ.
5 ಮನೆ ಇದೆ.
ಮತ್ತೆ ಆ ಕಡೆ ಮುಂಚೆ?
ಮೊದಲನೇ ಬಿಲ್ಡಿಂಗು ಲೋಕಮಾತಾ ಮಂದಿರ.
ಹ್ಮ್.
ಅದು ರಾಗಿ ಕಲ್ಲು ವಾಡೆಗಳೆಲ್ಲ ಇದೆ ಸರ್.
ಹ್ಮ್.
ಮತ್ತು ಸ್ಟೋರೇಜ್ ಎಲ್ಲ ಇದೆ, ಹಳೆ ಕಾಲದ ವಸ್ತುಗಳೆಲ್ಲ ಇದೆ.
ಹ್ಮ್.
ಚಿತ್ರಗುಡೀರದಲ್ಲಿ ಎಚ್ ಎಲ್ ನಾಗೇಗೌಡರು ಬಾಳ ಬದುಕು ಪುಸ್ತಕಗಳೆಲ್ಲ ಇದೆ. ಅವರೇ ಎಚ್ ಎಲ್ ನಾಗೇಗೌಡರು ಕಟ್ಟಿ ಬೆಳೆಸ್ತವ್ರು. ಎಚ್ ಎಲ್ ನಾಗೇಗೌಡರು ಅವರು ಫೌಂಡರ್ ಚೇರ್ಮನ್.
ಹ್ಮ್.
15ರ ಒಟ್ಟಿ ಅವರು 2005 ತೀರಿದ್ರು. ಅವರು ಮೊಮ್ಮಗ ಟ್ರಸ್ಟಿ ಆದಿತ್ಯ ನಂಜರಾಜು ಅಂತೇಳಿ ಅವರೇ ಟ್ರಸ್ಟಿ ಸರ್.
ಇವಾಗ?
ಹೌದು.
ಹ್ಮ್.
ಈಗ ಮೂರನೇ ಮನೆ ಲೋಕಮಹಲ್ ಬಿಲ್ಡಿಂಗು, ಅಲ್ಲಿ ಯಕ್ಷಗಾನ, ತೊಗಲುಗೊಂಬೆ ಆಟ, ಸೂತ್ರಗೊಂಬೆಗಳಿದೆ, ಗರಡಿ ಗೊಂಬೆಗಳೆಲ್ಲ ಇದೆ. ತಿರ್ಗಾ ನಾಲ್ಕನೇ ಮನೆ ಲೋಕಸಿರಿ ಅಂತ, ಅಲ್ಲಿ ಬುಡಕಟ್ಟು ಜನಾಂಗ ಎಲ್ಲ ಇದ್ದಾರೆ ಸರ್. ಅಲ್ಲಿ ಗೊಂದಲಿಗರವರೇ, ಸೋಮನ್ ಕುಣಿತ, ಗರಡಿಗೊಂಬೆ, ತೊಗಲುಗೊಂಬೆ ಆಟ, ಸೂತ್ರಗೊಂಬೆಗಳೆಲ್ಲ ಇದೆ.
ವೀಕ್ಷಕರೇ, ಒಂದು ಮನವಿ ನಿಮ್ಮಲ್ಲಿ, ಈ ಕಲಾಗ್ರಾಮಕ್ಕೆ ಭೇಟಿ ಕೊಡಿ ಎಂಬುದು ಒಂದು ಮನವಿ. ಅದ್ರ ಜೊತೆಗೆ ನಮಗಿಲ್ಲಿ ಅವಕಾಶ ಇಲ್ಲ. ಮನೆಯ ಒಳಗಡೆ ಇಲ್ಲೇನು ಮನೆಗಳಿದ್ದಾವೆ, ಇಲ್ಲೇನವರು ಗಿರಿಜನರ ಮನೆ ಏನಿದೆ, ಹಾಗೆ ಅಲ್ಲಿ ಮಲೆನಾಡಿನ ಮನೆಗಳೇನಿದಾವೆ, ಆ ಮನೆಯ ಒಳಗಡೆ ತೋರಿಸೋದಕ್ಕೆ ಅವಕಾಶ ಇಲ್ಲ, ವಿಡಿಯೋಗೆ ಪರ್ಮಿಷನ್ ಇಲ್ಲ ಅಲ್ಲಿ. ಆ ಕಾರಣಕ್ಕೆ ನಮ್ಗೆ ತೋರ್ಸೋಕ್ಕಾಗಲಿಲ್ಲ. ಮನೆ ಒಳಗಡೆ ನೀವು ಇನ್ನೊಂದು ಲೋಕವನ್ನು ಕಾಣ್ತೀರಾ, ಸತ್ಯವಾಗ್ಲೂ ಹೇಳ್ತಾ ಇದ್ದೇವೆ. ಆ ಮನೆ ಒಳಗಡೆ ನೀವು ಭೇಟಿ ಕೊಟ್ಟರೆ ನಿಜವಾಗ್ಲೂ ಇನ್ನೊಂದು ಲೋಕವನ್ನು ಕಾಣ್ತೀರಾ. ದಯವಿಟ್ಟು ಇಲ್ಲಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಆ ಮನೆಯ ಒಳಗಡೆ ನೀವು ಹೋಗಲೇಬೇಕು ಒಂದು ಸರ್ತಿ. ನಿಮಗೆ ಎಲ್ಲ ನೆನಪುಗಳು ಆಚೆ ಬರ್ತವೆ. ಆ ಮನೆ ಒಳಗಡೆ ಅಷ್ಟು ಅದ್ಭುತವಾದಂಥ ಒಂದು ವಾಸ್ತುಶಿಲ್ಪ ಏನಿತ್ತು ಅವತ್ತಿನ ಕಾಲಘಟ್ಟದಲ್ಲಿ, ಆ್ಯಸ್ it is ಹಾಗೆ ತೆಗೆದಿಟ್ಟಿದ್ದಾರೆ, ಅಷ್ಟು ಅದ್ಭುತವಾಗಿ ಅದನ್ನ ನಿರ್ಮಿಸಿಟ್ಟಿದ್ದಾರೆ. ಆದರೆ ವಿಡಿಯೋದಲ್ಲಿ ಅದನ್ನು ನಿಮಗೆ ತೋರ್ಸೋಕ್ಕಾಗೋದಿಲ್ಲ, ವಿಡಿಯೋ ಮಾಡೋಕ್ಕೆ ಅಂತ ಅವಕಾಶ ಇಲ್ಲ ಅಲ್ಲಿ. ಆ ಕಾರಣಕ್ಕಾಗಿ ದಯವಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ತೇವೆ, ಇಲ್ಲಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಆ ಮನೆಯ ಒಳಗಡೆ ಇರುವಂತಹ ಎಲ್ಲ ದೃಶ್ಯಗಳನ್ನು ನೀವು ಕಣ್ತುಂಬ್ಕೊಳ್ಳಿ, ಅನುಭವಿಸ್ಬೇಕು. ಯಾಕಂದ್ರೆ ಅಷ್ಟು ಅದ್ಭುತವಾಗಿದೆ ಆ ಮನೆಯ ಒಳಗಡಿನ ಒಂದು ದೃಶ್ಯಗಳು.